ನಕನ್ಲೇ, welcome to Chocolate Chandu new vlog.
ನಮ್ಮಲ್ಲಿ ಚಿನ್ನು, ಯಾವಾಗ ಯಾವಾಗ ಬ್ಲಾಗ್ ಮಾಡ್ಬೇಕು ಅವಾಗ ಅವಾಗ ಮಾಡಲ್ಲ ನೀನು. ಈಗ ಎದಳ್ತಾ ನಿನ್ಗೆ?
ಏ ಪಕ್ಕ ವಿಡಿಯೋಸ್ ಮಾಡೇ ಮಾಡ್ತೀವಿ ಇನ್ಮೇಲೆ. ಡೈಲಿ ಯೂಟ್ಯೂಬ್ ಬ್ಲಾಗ್ ಬಂದೇ ಬರುತ್ತೆ.
ಇರಿ ಬ್ರೋ, ಏನು ಗೊತ್ತಿಲ್ಲ ಬ್ರೋ.
ಡೈಲಾಗ್ ನೆನ್ಪೋಯ್ತಾ? ಡೈಲಾಗ್ ನೆನ್ಪೋಯ್ತಾ? ಇವಾಗ ನಾವ್ ಎಲ್ಲಿ ಹೋಗ್ತಾ ಇದೀವಿ ಅಂತ ನಮ್ಗೆ ಗೊತ್ತಿಲ್ಲ.
ಇಲ್ಲ ಬ್ರೋ, ಇವತ್ತು ಗುರುವಾರ.
ಹಾ.
ಇವತ್ತು ಗುರುವಾರ ಎಲ್ಗೋಯ್ತಾರೆ?
ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗ್ತಾರೆ, ಇಲ್ಲ
ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಯ್ತಾರೆ.
ಶಿರ್- ಶಿರ್ಡಿಗೆ ಹೋಗ್ತಾರೆ, ಶಿರ್ಡಿ ಸಾಯಿಬಾಬಂಗ್ ಹೋಗ್ತಾರೆ.
ಬ್ರೋ, ನಿಮ್ಮ ಹತ್ರ ಜಾಸ್ತಿ ದುಡ್ಡಿದೆ ಬ್ರೋ, ಅದಕ್ಕೆ ಅಲ್ಲೆಲ್ಲ ಹೋಯ್ತೀರಾ.
ಅಲ್ಲ, ಇಲ್ಲಿ ಯಾಕೆ ಸಾಯಿಬಾಬಾ ದೇವಸ್ಥಾನ ಇಲ್ವಾ?
ಬ್ರೋ, ಇಲ್ಲ ಬ್ರೋ, ನಾವು ಹೆಣ್ಮಕ್ಳಿಗೆಲ್ಲ ಜಾಸ್ತಿ ರಾಯರಿದ್ದಾರೆ ಅಂತ ಭಕ್ತಿ ಅಲ್ಲ.
ಓ, ಹೆಣ್ಮಕ್ಳಿಗೋಸ್ಕರ ಹೆಣ್ಮಕ್ಳಿಗೋಸ್ಕರ ನೀವು ರಾಯರ ದೇವಸ್ಥಾನಕ್ಕೆ ಹೋಗ್ತಾ ಇರೋದು.
ನಮ್ಮ ಅಕ್ಕ ತಂಗಿದಿರ್ಗೆ ನಮ್ಮ ಅಕ್ಕ ತಂಗಿದಿರ್ಗೆ
ದೇವ್ರ ಮೇಲೆ ಪ್ರೀತಿಯಿಂದಲ್ಲ ಗಾಯ್ಸ್, ದೇವ್ರ ಮೇಲೆ ಪ್ರೀತಿಯಿಂದಲ್ಲ, ದೇವ್ರ ಮೇಲೆ ಪ್ರೀತಿಯಿಂದಲ್ಲ, ನೆನ್ಪಿಟ್ಕೊಳ್ಳಿ.
ಏ ದೇವ್ ದೇವ್ರ ಮೇಲೂ ದೇವ್ರ ಮೇಲೂ ಪ್ರೀತಿ ಇದೆ, ಅದಕ್ಕೆ ಹೋಯ್ತಾ ಇದೀವಿ.
ಈ ಚಂದ ರೆಡಿಯಾಗಿ ಅಲ್ಲಿ ರಾಯರ ದೇವಸ್ಥಾನದಲ್ಲಿ ಯಾರು ಒಳ್ಳೆ ಹುಡುಗಿರ್ ಸಿಗ್ತಾರ ಅಂತ ನೋಡೋಣ ಅಂತ ಹೋಗ್ತಾ ಇರೋದು ಅಣ್ಣ.
ಎಂತದು ಇಲ್ಲ ಬ್ರಾಯ್ಸ್, ನಿಜವಾಗ್ಲೂ ಹೇಳ್ತಾ ಇದೀನಿ ಕೇಳ್ರಿ, ಯಾರು ಹುಡುಗಿ ನಮ್ನ ಲವ್ ಮಾಡಲ್ಲ. ಏನ್ ರಿಯಾಕ್ಷನ್ ಕೊಟ್ರು?
ಲವ್ ಮಾ ಅಲ್ಲ, ಲವ್ ಮಾಡಿದ್ರೆ ಮೂರ್ ದಿನಕ್ಕೆ ಅವ್ರು ಇರಲ್ಲ.
ಮಾಡಿದ್ರು ನಿಮಗ್ ಹೇಳಲ್ಲ.
ಅಲ್ಲಿ ಯಾಕೆ ಹೋಗಿದ್ಯಾ, ಇದ್ಯಾಕ್ ವಿಡಿಯೋ ಮಾಡ್ದೆ, ಅದ್ಯಾಕ್ ವಿಡಿಯೋ ಮಾಡ್ದೆ ಅಂತೆಲ್ಲ ಮಾತಾಡ್ತಾರೆ.
ಇಲ್ಲಿ ಯಾಕೆ ಹೋಗಿದ್ಯಾ? ಹಾ, ಅದಕ್ಕೆ
ಅದಕ್ಕೆ ನಮ್ನ ಯಾರು ಲವ್ ಮಾಡಲ್ಲ. ಲವ್ ಮಾಡಿದ್ರೆ ಅವ್ರು ನಮ್ ಜೊತೆಗೆ ಇರಲ್ಲ.
ನಮ್ ಜೊತೆ
ಹಿಂಗ್ ಹೇಳ್ಕೊಂಡು ಹೇಳ್ಕೊಂಡು ನಿಮ್ನೆಲ್ಲ ಯಾಮಾರಿಸ್ತವನೆ, ಯಾರು ಹಳ್ಳಕ್ ಬೀಳಕ್ ಹೋಗ್ಬಿಡಿ.
ಇವನ್ ಅಕೌಂಟ್ ಯಾರು ಹಿಂಗ್ ಇವ್ರ ಅಕೌಂಟ್ ಯಾರು ಫಾಲೋ ಮಾಡಕ್ ಹೋಗ್ಬಿಡಿ.
ಹಾ, ನಮ್ ರವಿ ಬ್ರೋ
ನನ್ನ ಅಕೌಂಟ್ ಚಂದ ಅಕೌಂಟ್ ಇಬ್ರು ಫಾಲೋ ಮಾಡಿ ಸಾಕು.
ಫಾಲೋ ಮಾಡ್ರಿ. ಅಯ್ಯ, ನಮ್ ಟೆಡಿನ ಹೋದಪ್ಪ, ಟೆಡಿ ಅಕೌಂಟ್ ಹಂಗೆ ಫಾಲೋ ಮಾಡ್ಕೊಳ್ರಿ.
ಇಲ್ಲಿ ನಮ್ ಟೆಡಿ ಇದಾರೆ, ಇವ್ರ ಮುಖ ನೀವು ನೋಡಿರಲ್ಲ, ಬಟ್
ಬ್ರೋ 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 ಫ್ರಂಟ್ ಅಲ್ಲಿ ನೋಡಿ ಬ್ರೋ. ಬಿಡ್ರಿ ಬಿಡ್ರಿ, ಅವ್ರು ನಿಮ್ಮ ಅಕ್ಕ.
ವಾಪಸ್ ಪಾಯಿಂಟ್ ಬರೋಣ. ನಮ್ ಟೆಡಿನ ನೀವು ನೋಡಿರ್ತೀರಾ, ಬಟ್ ಮುಖ ಪರಿಚಯ ಇರಲ್ಲ. ಟೆಡಿ ಕನ್ನಡಿಗ ಅಂತ ಟೆಡಿ ಹಾಕೊಂಡ್ ವಿಡಿಯೋಸ್ ಮಾಡ್ತಾರೆ ಸಕ್ ಸಖತ್ತಾಗಿ. ಸೊ ಅವ್ರ ಮುಖ ದರ್ಶನ ಪಡ್ಕೊಂಬಿಡಿ.
ಏ ತೆಗಿಯಪ್ಪ ನಿಂದು ಕ್ಯಾಪು.
ನಿಮ್ಮ ನಿಮ್ಮ ಅನಿಸಿಕೆಗಳನ್ನು ಒಂದು ಎರಡು ವಾಕ್ಯದಲ್ಲಿ ಉತ್ತರಿಸಿ.
No comments.
Dialogue ನೆನ್ಪೋಯ್ತು.
ಹಂಗಲ್ಲ, ಅಷ್ಟೇ.
ಅಷ್ಟೇ.
ನೋಡ್ರಿ, ಟೋಲ್ ಕಟ್ಬಾರ್ದು ಅಂತ ಸರ್ವಿಸ್ ರೋಡಲ್ಲಿ ಹೋಯ್ತಾ ಇದೀವಿ ನಾವು, ಬಡವ್ರ ಮಕ್ಕಳು.
ಸೊಳಗ್ ಹೋಯ್ತಾ ಇದೀವಿ ಮಕ್ಳು.
ನೋಡ್ರಿ, ಇಲ್ಲೊಬ್ಬ ಲವರ್ ಬಾಯ್ ಚಾಟ್ ಮಾಡ್ತಾ ಕೂತವ್ನೆ.
One two three start.
ಬಾರೆ ಬಾರೆ ಜಮುನಾ, ಊರ್ ಮ್ಯಾಲೆ ಯಾಕೆ ಗಮನ, ಒಲವೇ ಜೀವನ ಸಾಕ್ಷಾತ್ಕಾರ, ಜೀವ ಕೊಡ್ತೇನ್ ಚಿನ್ನ.
ನಮ್ ಸಾಂಗ್ ನೆಲ್ಲ ನೋಡಿ ಯಾರ ಸರಿಗಮಪ್ಪಗೆಲ್ಲ ಇನ್ವೈಟ್ ಮಾಡ್ಬಿಡಿ ಆಯ್ತಾ? We are we are busy, we are busy peoples, you know, we are very busy peoples. ನೋಡಿ, Google
Bro,
ಯಾರು ಆತರ?
ಅಲ್ಲಿ ಗೂಗಲ್ ಅಲ್ಲಿ
ನಿಮ್ ಐಟಮ್.
ಏ, ನಾನು ತಿರುಗ್ ಮಾತಾಡ್ಲಾ?
ಗುಲಾಬ್ ಜಾಮೂನ್ ಅಲ್ಲ, ಗಲ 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 ಅಂತ ಅಲ್ಲಾಡಿ.
ಇಬ್ರು ಹೆವಿ ರಶ್ ಇರುತ್ತೆ ಮಾತ್ರ ಪಕ್ಕ.
ಹಾ, ಹೆವಿ ರಶ್ ಇರುತ್ತೆ, ಊಟ ಮಾಡ್ಕೊಂಡ್ ಬಂದ್ಬಿಡೋಣ.
ಗುರು ಏನ್ ಗೊತ್ತಾ, ದೇವ್ರ ಭಕ್ತಿ ಮನ್ಸಲ್ಲಿ ಇರ್ಬೇಕು, ದೇವ್ರ ಪ್ರಸಾದ ಹೊಟ್ಟೆಯಲ್ಲಿ ಇರ್ಬೇಕು. ಇದು ರಾಘವೇಂದ್ರ ಸ್ವಾಮಿ ಹೋಗೋ ದೇವಸ್ಥಾನಕ್ ರೋಡು. ಇಲ್ಲಿ ಮುಂದೆ ಆಟೋ ಹೋಯ್ತಿದೆ.
ಹೌದು, ಆಟೋ ಹಿಂದೆ
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.
ನೀವ್ ಇಲ್ಲಿ ಬರ್ಬೇಕಾದ್ರೆ ನಿಮ್ ಹುಡುಗಿ ಜೊತೆ ಬರ್ಬೇಡಿ, ಯಾಕಂದ್ರೆ
ಯಾಕೆ?
ಯಾಕಂದ್ರೆ ನಮ್ಮಂತ ಸಿಂಗಲ್ಸ್ ಬಂದಾಗ ಹೊಟ್ಟೆ ಉರಿತದೆ.
ಹಾ ಹೊಟ್ಟೆ ಉರಿತದೆ.
ಹಾ
ಆಮೇಲೆ ಮತ್ತೊಂದೇನು ಅಂದ್ರೆ, ನೀವು ಕರ್ಕೊಂಬಂದ್ರೆ ನೀವು ದೇವ್ರ ಭಕ್ತಿ ಮಾಡಲ್ಲ, ಇಡೀ ನಿಮ್ ಗಮನ ನಿಮ್ ಹುಡುಗಿ ಮೇಲೆ ಇರುತ್ತೆ.
ದಯವಿಟ್ಟು ಹಾ ಕುಚ್ಚು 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 ಅಂತ ಇರ್ತೀರಾ.
ಹಾ, ಅದಕ್ಕೆ ಸಿಂಗಲ್ಸ್ ಆಗಿ ನಮ್ ತರ ಬನ್ನಿ, ಕ್ಲೀನ್ ದೇವ್ರ ಹತ್ರ ಬೇಡ್ಕೊಳ್ಳಿ, ಜೀವನದಲ್ಲಿ ಉದ್ಧಾರ ಆಗ್ರಿ,
ಹಾ
ಹಾ
ಇನ್ನೊಂದ್ ಐದು
ದುಡ್ಡು ಮಾಡಿ,
ಮಾಡ್ಬೇಕು, ದುಡ್ಡು ಮಾಡ್ರಿ. ನಮ್ಮ ಹತ್ರ ಹಂಗಂತ ದುಡ್ಡಿದೆ ಅಂತಲ್ಲ, ನಮ್ಮ ಹತ್ರ ದುಡ್ಡಿಲ್ಲ. ಸ್ಕ್ಯಾನರ್ ಹಾಕಿರ್ತೀನಿ, ಯಾರು ಹೆಲ್ಪ್ ಮಾಡೋರುತ್ತೆ ಸ್ಕ್ಯಾನರ್ಗೆ.
Please help me.
ಹಂಗೆ ಇದನ್ನೆಲ್ಲ ನೋಡ್ಬಿಟ್ಟು ಯಾವ್ದೋ ಗೂಡ್ಸ್ ಗಾಡಿ ಅನ್ಕೊಂಡ್ಬಿಟ್ರಿ, ಅದ್ರ ಪಾರ್ಟ್ಸ್ ಇಲ್ಲಿದೆ.
ಹಾ, ಅಲ್ಲಿ ಅಲ್ಲಿ
ಬ್ರೋ ನಿಮ್ ಫೇವ್ರೇಟ್ ಕಾರ್ ಯಾವ್ದು ಬ್ರೋ?
ಏ ನಡೀರಿ.
ರವಿ ಬ್ರೋ.
ನಿಮ್
ನನ್ ನನ್ನ ಫೇವ್ರೆಟ್ ಕಾರು ಗ್ರ್ಯಾಂಡ್ ವಿಟಾರ.
ಬದಿ
ಈ ನನ್ ಮಕ್ಳು ಏನಂತಾರೆ ಗೊತ್ತಾವಾಗ, ನಾನು ತಾರ್ ಅಂದ್ಬಿಟ್ರೆ ಹೋಗ್ ತಾರಲ್ಲಿ ಬಾ ಅಂತ ಗಾಡಿ ಇಳಿಸ್ಬಿಡ್ತಾರೆ. ಅಲರ್ಟ್ ಆಗ್ಬಿಟ್ಟಿದ್ದೀವಿ ನಾವು. ಇಂಥ ಆಟನೇ ಇಷ್ಟ ಆಡಿಲ್ಲ ಮಾನ್ಸಿಂಗ್ ನಾವು.
ಅವತ್ತು ನಾನು ಸುಮ್ಮನೆ ಇದ್ದೆ, ಚಂದ ಕೇಳ್ದ, ಕೇಳಿ ಯಾವ ಕಾರ್ ಇಷ್ಟ ಅಂದ. ನಾನು ಬಿ ಎಂ ಡಬ್ಲ್ಯೂ ಅಂದ್ರೆ ಸೈಡಿಗೆ ಹಾಕ್ಬಿಟ್ಟು ಇಳಿ ಅಂದ. ನಾನು ಯಾಕೆ ಇಳಿಬೇಕಂದೆ, ಬಿ ಎಂ ಡಬ್ಲ್ಯೂ ಅಲ್ಲಿ ಬಾ ಅಂತಾನೆ. ಅವಾಗಿಂದ ಲೇಟ್ ಆಗ್ಬಿಟ್ಟೆ.
ಗೈಸ್, ಈ ತರ ಮಕ್ಕರ್ ಮಾಡ್ಬೇಕಾ? ನೀವು ನಿಮ್ ಫ್ರೆಂಡ್ಸಿಗೆ ಮಾಡ್ರಿ, ಅವ್ರಿಗೆ ನಮ್ಗೆ ಈ ತರ ಮಕ್ಕರ್ ಮಾಡ್ತಾರೆ, ಏನ್ ಮಾಡೋಣ ನೋಡ್ರಿ. ನಮ್ ತಾರ್ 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 ಮುಂದೆನೆ ತಗೊಂಬಂದ್ ಹಾಕೋರೆ, ನಮ್ದಲ್ಲ ಅದು, ಯಾರ್ದೋ ಗೊತ್ತಿಲ್ಲ. ನಮ್ಮ ಓನರ್ ಅಲ್ಲೇ ಅವನು ಗುರಾಯಿಸ್ತಂದ್ರೆ.
ಕಾಲತ್ರಿ ಪಾರ್ಕಿಂಗ್ ತಾನೇ ಇದು, ನಿಲ್ಲಿಸ್ಬೋತಾನೆ ಇಲ್ಲಿ? ಹೇಳ್ಕೊಂಡಿದ್ದೀವಿ ಫಸ್ಟೇ.
ಹ್ಮ್
ಚಪ್ಪಲಿ ಬಿಡಕ್ ಕಾಸು ಕೊಡ್ಬೇಕಂತ ಇಲ್ಲೇ ಬಿಟ್ಟಿರ್ತಾರೆ.
ಹಾ ಅದೇ, ನಾ ನಾನೊಬ್ಬ ಕಂಜೂಸು, ಇವರೆಲ್ಲ ಏನಕ್ಕೆ ಬಿಟ್ಟಾರ ಕೇಳ್ರಿ ಮತ್ತೆ.
ಓ ಸಿಕ್ಕೋಗಿದ್ದೀವಿ. ಸರಿ ಹೋಗೋಣ. ನಿನ್ನ ಹತ್ರ ಇದ್ದೀರಿಪ್ಪ. ನಮ್ದು ಬಟನ್ ಕಾರು, ಇವ್ರದ್ದು ಕೀ ಕಾರು.
ಈ ಇಲ್ಲಿದೆ.
ನಾವು ಇವತ್ತು ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ವ್ಲಾಗ್ ಮಾಡ್ತಿದ್ದೀವಿ.
ಹಾ
ಇಲ್ಲೇ ಇರೋದ ನೀವು? ಆಯ್ತು. ಇವತ್ ನಿಜವಾಗ್ಲೂ ಎಡಿಟ್ ಮಾಡಿ ಇವತ್ತೇ ಅಪ್ಲೋಡ್ ಮಾಡ್ತೀವಿ ಗುರುವಾರ. ರೆವೆನ್ಯೂ ಮೇಲೆ ಆಡೆಗೋ
ಕರುನಾಡ ಮೇಲಾಣೆ.
ಚಪ್ಪಲಿ ಕದಿಯಕ್ ಹೋಯ್ತವನೆ, ಚಪ್ಪಲಿ ಕದಿಯಕ್ ಹೋಯ್ತವನೆ.
ಏಯ್ ಹಿಂಗ್ರಿ ಒಳಗೋಗ್ಬೇಕು, ನೀವ್ ನೋಡಿದ್ರೆ ಚಪ್ಲಿ ಕದಿಯಾಕ ಹೋಯ್ತಾ ಇದ್ದೀರಾ?
ಅದಕ್ಕೆ ನಾನು ಚಪ್ಪಲಿ ಕಾರಲ್ಲಿ ಬಿಟ್ಟು ಬಂದಿದ್ದು. ಕಾರಲ್ಲಿ ಬಿಟ್ರೆ ಚಪ್ಪಲಿನ ಇಲ್ಲೊಂದ್ ಚಪ್ಪಲಿ ಹಾಕೊಂಡು ಹೋಗ್ಬೋದಂತ ಪ್ಲಾನ್ ಮಾಡ್ಕೊಂಡ್ ಬಂದಿರೋದು ಹಂಗಾರೆ ರವಿ ಬ್ರೋ.
ಹಾ
ಓ ಅಣ್ಣ,
ನನ್ ಪ್ಲಾನ್ ಹಂಗೆ ಇರ್ಬೋದು, ಇವ್ರದೆಲ್ಲ ಹಂಗೆ ಅದೇ ಇರ್ದಿ ಹಂಗಾದ್ರೆ. ಇವ್ರು ಯಾರು ಹಾಕೊಂಬಂದಿಲ್ಲ
ನಾವ್ ಹೋಗಿಲ್ವಲ್ಲ ಚಪ್ಪಲಿ ಹತ್ರ.
ನಾವ್ ಹೋಗಿಲ್ವಲ್ಲ.
ತಡಿ, ಅದಕ್ಕೆ ಕ್ಯಾಪ್ ಹಾಕೊಂಬಂದನೆ, ತಲೆ ಮೇಲೆ ಒಂದ್ ಚಪ್ಪಲಿ ಇಟ್ಕೊಂಡಿರ್ತಾನೆ.
Emotional ಕ್ಯಾಮ್ರಾಮ್ಯಾನ್ ದಿಲೀಪ ಇವನು.
ಇವರು ಕ್ಯಾಪ್ ಮ್ಯಾನ್ ಅಭಿ ಅಂತ.
ಕ್ಯಾಪಲ್ಲಿ ಎಲ್ಲ ಎತ್ಕೊಳ್ತಾರೆ. ಅವಳು ಕ್ಯಾಪ್ ಹಾಕಲ್ಲ ಇನ್ಮೇಲೆ. ನಿಜ ಹೇಳ್ತೇವೆ, ಅವ್ನು ಕ್ಯಾಪ್ ಹಾಕಲ್ಲ ಇನ್ಮೇಲೆ.
ಏ ಇದು ಈ ತರ ಪ್ಲಾನಾ?
ನಂದು ರೆಡ್ ಕಾರು.
ನಂದು ಬಿ ಎಂ ಡಬ್ಲ್ಯೂನೇ ತಂದಿಲ್ಲ.
ಅಲ್ಲಿ ಆಚೆ ಚಪ್ಪಲಿ ಬಿಡೋ ಜಾಗದಲ್ಲಿ ಐತೆ ಅನ್ಸುತ್ತೆ, ನೋಡ್ಕೊಂಡ್ ಒಂದ್ಸರಿ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ದೇವರು ಈ ಕಡೆಗೈತೆ. ಇಲ್ಲಿಂದನೇ ಕೈ ಮುಕ್ಕೊಂಡು ಅಲ್ಲೋಗಿ ದರ್ಶನ ಮಾಡ್ಕೊಂಡು ಊಟಕ್ಕೆ ಹೋಯ್ತೀವಿ. ಹೊಟ್ಟೆ ಹಸಿತೈತೆ. ರವಿ ಬ್ರೋ ಚಿಕ್ಕ ಮಗು ಕಳ್ದೋಗ್ಬಿಡ್ತಾನೆ ಅಂತ ಹಿಡ್ಕೊಂಡು ಹೋಯ್ತಾ ಇದ್ದೀನಿ. ಕೆಲಸ ಮುಂದಕ್ಕೆ
ಕಳ್ದೋಗ್ಬಿಡ್ತಾರಲ್ಲ.
ಗೊತ್ತಾ, ರವಿ ಬ್ರೋನ ರವಿ ಬ್ರೋ ಅಂತ ಕರೀತಾ ಇದ್ವಿ. ಸೂಪ್ರಂ ಸೋ ಬಂದಾಗಿಂದ ರವೇಣ ರವೇಣ.
ನಮ್ಮೂರಿನ ರವಿ ಅಣ್ಣ.
ನಿಮಗ್ ನಾವ್ ಹೇಳ್ತಾ ಇರೋದು ವಿಡಿಯೋ ನೀವು ಮಾಡ್ಬೇಡ್ರಿ ಅಂತ, ನಾವು ಮಾಡಿ ಅದಕ್ಕೆ ಹೇಳ್ತಾ ಇದೀವಿ ನಿಮ್ಗೆ.
ನನ್ನ ನೋಡಿದ್ರೆ ನಿಮ್ಗೆ ಆ ಥರ ಅದು ಅನ್ನಿಸ್ತದ.
ನಮ್ ರವೇಣ ಹೇಳೋರೆ ದೇವಸ್ಥಾನಕ್ಕೆ ಬಂದ್ಮೇಲೆ ಒಳ್ಳೆ ಹುಡ್ಗ ಆಗಿರ್ಬೇಕಂತ. ನಮ್ ರವೇಣ ಕೆಟ್ಟ ಹುಡ್ಗ ಆಗ್ಬೇಕಂತೆ.
ಆಚೆ ಹೋದ್ಮೇಲೆ
ಇವಾಗ ನಮ್ಮ ಅಣ್ಣ ಇಲ್ಲಿ ಮುಗಿತವ್ರೆ, ಅಲ್ಲಿ ದೇವ್ರು ಮುಗಿದ್ವಿ, ಮುಗ್ದಾದ್ಮೇಲೆ ಇಲ್ಲೂ ಅಣ್ಣ ಮುಗಿತವ್ರೆ, ಓಕೆನಾ? ಇವನ್ನ ನೋಡಿ ಇನ್ನೊಬ್ರು ಬರ್ತಾರೆ ಮುಗಿಯಕ್ಕೆ. ಅದು ಹಂಗೆ ಟ್ರೆಂಡ್ ಮಾಡ್ಬಿಡ್ತಾರೆ, ಅದೇ ಜಾಗದಲ್ಲಿ ಮುಗಿಯೋದ್ನ ಅದೇ ತರ. ದೇವ್ರನ್ನ ದೇವ್ರ ಹತ್ರ ಮುಗೀರಿ ನೋಡು. ಹಾ, ಎಲ್ಲ ಇಲ್ಲಿ ನಮಸ್ಕಾರ ಮಾಡ್ತಾ ಇದ್ರ. ಹಿಂಗೆ ಬಂದ ಇಪ್ಪತ್ತು ರೂಪಾಯಿ ಕೆಳಗಡೆ ಬಿದ್ದಿದೆ. ನಮ್ಮ ಅಮ್ಮನ ದೇವ್ರನಿಗೆ ಹಾಕೋಣ. ಇಲ್ಲ, ನಾಲ್ಕು ಜನ ಇದೀವಿ, ಐದೈದು ರೂಪಾಯಿ ತಗೊಳೋಣ.
ಇಲ್ಲ ಐತ್ ನೋಡು.
ಬನ್ನಿ, ಕೈ ಹಿಡೀರಿ, ಬನ್ನಿ.
ಆ ನಾಲ್ಕು ಜನ ನಾಲ್ಕ್ ತರ ಮಾತಾಡ್ತಾರಂತಲ್ಲ, ಆ ನಾಲ್ಕು ಜನ ನಾವೇ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇದ್ಯಾವ್ದೋ ಹೊಸ ಕ್ಯೂ ಮಾಡ್ಬಿಟ್ಟು ಫಸ್ಟ್ ಹಂಗೆ ಬಂದು ಹಂಗೆ ತಗೊಂಡೋಯ್ತದೆ ತಾನೆ. ನೀ ಬಂದ ಇಲ್ವಾ? ನಾನು ಮೊಸರನ್ನ ಹಾಕ್ತಾರೆ, ಚೆನ್ನಾಗಿ ತಿಂದ್ಬಿಡೋಣ ಅನ್ಕೊಂಡೆ.
ಹೇಳು. ಹಾ.
ಸ್ವೀಟ್ ಅನ್ನ ಹಾಕ್ಬಿಟ್ಟವ್ರೆ. ಅಣ್ಣ ಬೇರೆ ಒಂದು ಪ್ಲೇಟ್ ಹಾಕ್ಸ್ಕೊಳ್ಳೋನೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಅಲರ್ಟ್ ಆಗ್ಬಿಟ್ರಿ ಇಬ್ರು.
ದಯವಿಟ್ಟು ಪ್ಲೇಟ್ ನೀಟಾಗಿ ತೊಳೀರಿ, ಇನ್ನೊಬ್ರು ತಿನ್ನೋ ವಸ್ತು ಇದು, ಇನ್ನೊಬ್ರು ತಿನ್ನೋ ವಸ್ತು.
ಹಿಂದೆ ಯಾರೋ ಅದು?
ತೊಳಿತಾ ಇಲ್ಲ ಅವ್ನು ನೋಡ್ರಿ, ಕ್ಲೀನಾಗಿ ತೊಳಿತಾ ಇಲ್ಲ.
ಬಟ್ಟೆನಾ ತಟ್ಟೆ ತರ ತೊಳಿರಿ, ಬಟ್ಟೆ ತರ ಒಗಿಬೇಡಿ, ಬಟ್ಟೆ ತರ ಒಗಿಬೇಡಿ.
ಅವನು ಅಂಡ್ರು ಬೇರೆ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಕ್ಲಾಸ್ ತೆಗೆದ್ರೆ ತಾನೇ ಯಾರಂತ ಗೊತ್ತಾಗುತ್ತೆ. ನಾಳೆ ಕ್ಲಾಸ್. ಹಾ, ನಾನು ಬ್ಲಾಗ್ ಹಾಯ್ ಮಾಡಿ. ಚಾಕ್ಲೇಟ್ ಚಂದು ಅಕೌಂಟ್ನ ಫಾಲೋ ಮಾಡ್ಕೊಳ್ಳಿ.
ಚಾಕ್ಲೇಟ್ ಚಂದು ಅಪ್ಪಣ್ಣ ಫಾಲೋ ಮಾಡ್ಕೊಳ್ಳಿ.
Thank you. ಯಾಕೆ ಕ್ಲಾಸ್ ಕಲ್ತಿದ್ದೀರ? ಬರೋದ, ಬಾಯ್ ಬಾಯ್. ದಾನ ವೀರ ಶೂರ ಕರೋಣ ನಮ್ಮ ಅಣ್ಣ ಟೆಡಿ.
ವಿಡಿಯೋದಲ್ಲಿ ನೋಡಿರ್ತಾನೆ, ಅವರೇ ಕೊಟ್ಟಿದ್ದು.
ಇಲ್ಲ, ಅದು ಕಟ್ಟಲ್ಲ. ಹೆಂಗಿದೆ ಬ್ರಾ? ಬಿಸಿ ಬಿಸಿ ಬಜ್ಜಿ ಬರ್ತೈತೆ. ಏಯ್ ಅಲ್ಲ, ಮರನ ಮರನ ಹೊತ್ಕೊಂಡೋಯ್ತಾ ಇದೆ.
ಇಲ್ಲಿ ಬಾರಪ್ಪ ಇಲ್ಲಿ. ಚಟ್ನಿ ಇಸ್ಕೊಬ್ರು, ಚಟ್ನಿ ಇಸ್ಕೊಂಬ.
ತಗೊಳ್ಳಿ
thank you.
ಅಣ್ಣ, ನನಗೆ ಇಡ್ರಿ ಅಂತ ಹೇಳಿದ್ದು.
ಬಿಸಿ ಬಿಸಿ ಬಜ್ಜಿ ಬರ್ತೈತೆ ನೋಡ್ರಿ. ನೀರ್ಗೆ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ.
ನಾವು ನೀರ್ಗಳು ತಗೊಂಡು ತಗೊಂಡು ಮೂರ್ ಮೂರ್ ಲೀಟರ್ ಎರಡೆರಡು ಲೀಟರ್ ಸಾಕಾಗಿ ಒಂದ್ ಕ್ಯಾನ್ ಇಟ್ಕೊಂಡು ಮಾಡ್ತಾ ಇದೀವಿ.
ಇಲ್ಲಿ ನೋಡ್ರಿ ಬಜ್ಜಿ.
ಇಲ್ಲೂ ಇದೆ ಕೇಸು.
ಇದೇನ್ ಹೇಳ್ರಿ, ಯಾರು ಅಫೀಶ್ ಯಾರೋ ಅಫಿಷಿಯಲ್ ಬಂದಾಗ ಸುಮ್ಮನೆ ಸ್ಟೈಲ್ ಆಗಿ ನೀರ್ ಬಾಟ್ಲಿ ಇಟ್ಕೊಂಡು ಕುಡಿಯೋದು.
ಇಲ್ಲೊಬ್ರು ಹಾ
ಯಾರು ಇಲ್ದೇ ಇದ್ದಾಗ
ಯಾರು ಇಲ್ಲದೆ ಇದ್ದಾಗ ಕ್ಯಾನಲ್ಲಿ ನೀರ್ ಇಟ್ಕೊಳ್ಳೋದು ಹಿಂಗೆ.
ಈ ಕ್ಯಾನಲ್ ನೀರ್ ಹಿಡ್ಕೊಂಡು ಕುಡಿಯೋದು.
You very chalak bro.
Chutney ಕೊಡಪ್ಪ, ಚಟ್ನಿನೇ.
ಇಲ್ಲೊಬ್ರು ಚಟ್ನಿ ಕಳ್ರವ್ರೆ, ತೋರಿಸ್ತೀನಿ ಇರ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಚಟ್ನಿ ಕಳ್ರು. ಆಹಾ,
ಬನ್ನಿ ಫ್ರೆಂಡ್ಸ್, ಬಜ್ಜಿ ತಿನ್ನೋಣ.
ಬನ್ನಿ ಬನ್ನಿ.
ಯಾಕೆ ಜನರೇ,
ಯಾಕೆ ಜನರೇ?
ಯಾಕೆ ಜನರೇ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ನೀವ್ ಯಾರಾದ್ರೂ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀರಾ ಇಲ್ವಾ ಗಂಗನಹಳ್ಳಿ ಇರೋದಕ್ಕೆ ಕಮೆಂಟ್ ಮಾಡಿ. ಸೊ ಗೈಸ್, ಇಲ್ಲಿಗೆ ನಮ್ಮ ನಿಮ್ಮ ಮುಕ್ತಾಯವಾಗಿದೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನದ ಬ್ಲಾಗ್. ನೆಕ್ಸ್ಟ್ ಯಾವ ತರ ಬ್ಲಾಗ್ ಮಾಡ್ಬೇಕು ಅನ್ನೋದು ಕಮೆಂಟ್ ಮಾಡ್ರಿ. ಹಂಡ್ರೆಡ್ ಪರ್ಸೆಂಟ್ ನಿಮಗೋಸ್ಕರ ಒಂದು ಬ್ಲಾಗ್ ಮಾಡೇ ಮಾಡ್ತೀನಿ. ನೆಕ್ಸ್ಟ್ ಯೂಟ್ಯೂಬ್ ಅಲ್ಲಿ ಗಿವ್ ಅವೇ ತಂದೆ ತರ್ತೀನಿ, ದೊಡ್ಡದಾಗ್ ಮಾಡೋಣ, ಓಕೆನಾ?
ಅಲ್ ಇದೆಲ್ಲ ನಿಮ್ಗೆ ಗೊತ್ತಾಗ್ಬೇಕಾದ್ರೆ ಏನ್ ಮಾಡ್ಬೇಕು ಹೇಳಿ? ವಿಡಿಯೋ ಸುಮ್ಮನೆ ನೋಡೋದಿಲ್ಲ, ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಬೇಕು, ಲೈಕ್ ಮಾಡಬೇಕು, ನಿಮ್ ಫ್ರೆಂಡ್ಸ್ಗೆ ಶೇರ್ ಮಾಡಬೇಕು,
ಲೈಕ್ ಮಾಡಿ, ನಿಮ್ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡ್ರಿ. ಯಾವ ತರ ವಿಡಿಯೋ ಬಂದಿದೆ ಕಮೆಂಟ್ ಮಾಡ್ರಿ. ಏನಾದ್ರು ತಪ್ಪು ಮಾಡಿದ್ರೆ
ಕಮೆಂಟಲ್ಲಿ ತಿಳಿಸಿ, ಮಕ್ಕುಗಿರಿ ತಿದ್ಕೊಂಡು ಸರಿ ಮಾಡ್ಕೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ಸರಿ ಮಾಡ್ತೀವಿ.
Hundred hundred percent.
Hundred hundred percent. ಹಂಗೆ ನೀವು ಯಾವ್ಯಾವ ಊರಿಂದ ನೋಡ್ತಾ ಇದ್ದೀರಾ ನಮ್ಮ ವಿಡಿಯೋನ ಅಂತ ಒಂದು ಕಮೆಂಟ್ ಮಾಡಿ. ನೆಕ್ಸ್ಟ್ ನಿಮ್ಮೂರಲ್ಲೇ ಬಂದು ನಿಮ್ಮೂರಲ್ಲೇ ಒಂದು ಬ್ಲಾಗ್ ಮಾಡ್ತೀವಿ. ನಮ್ಮ ಟೆಡ್ಡಿ ಅವ್ರು ಏನಂತಾರೆ ಕೇಳೋಣ.
ಇವ್ರದೇನಿದೆ ಸ್ಪೈಸಿಯಾಗೆಲ್ಲ ಅವರೇ ಹೇಳ್ಬಿಟ್ಟಿದ್ದಾರೆ.
ಸೊ ಗೈಸ್, ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನಮ್ಮ ಪ್ಲಾನ್ ಅಲ್ಲಿ ಸಕ್ ಸಖತ್ತಾಗಿರೋ ಕಂಟೆಂಟ್ಗಳೆಲ್ಲ ಇದಾವೆ. ಸೊ ನಮ್ಮ ಪ್ಲಾನ್ಗೂ ಸಹ ನಿಮ್ಮ ಪ್ಲಾನು ಸೇರಿದ್ರೆ ಇನ್ನೂ ಸಖತ್ತ ತರ್ಬೋದು. ಸೊ ಹಂಗಾಗಿ ನೆಕ್ಸ್ಟ್ ಏನ್ ಮಾಡಬೇಕು ಅಂತ ಕಮೆಂಟ್ ಮೂಲಕ ತಿಳಿಸಿ.
ಎರಡು ಸೈಡ್ ಹಿಂಗ.
ಸೊ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಅಲ್ಲಿ. ಅಲ್ಲಿ ತನಕ take care, bye, love you all.